ನಾಯಕರಾದಂಥ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರ ಜನ್ಮದಿನ. ಅವರು ಯಾವತ್ತೂ ಕೂಡ ಈ ಆಡಂಬರಗಳನ್ನ ಮಾಡ್ಕೊತಾ ಇರಲಿಲ್ಲ. ನಾವು ಬಲವಂತವಾಗಿ ಈ ಸರಿ ಕರ್ನಾಟಕ ರಾಜ್ಯ ಸಂವಿಧಾನ ಬಳಗ, ಮಹದೇವಪ್ಪರ ಅಭಿಮಾನಿ ಬಳಗ, ಸುನೀಲ್ ಬೋಸ್ ಅವರ ಅಭಿಮಾನಿ ಬಳಗ, ಅಸಂಖ್ಯಾತ ಅವರ ಅಭಿಮಾನಿಗಳೆಲ್ಲ ನಾವು ಈ ಕಾಲಘಟ್ಟಕ್ಕೆ ಇದ್ರ ಅವಶ್ಯಕತೆ ಇದೆ ಅಣ್ಣ, ದಯಮಾಡಿ ಎಂತೆಂಥವ್ರು ಮಾಡ್ಕೋತಾರೆ, ನಮಗೊಂದು ಅವಕಾಶ ಮಾಡಿಕೊಟ್ಟು ನಾಳೆ ತಾವು ಇರಬೇಕು ಅಂತೇಳಿ ಬೇಡ್ಕೊಂಡಾಗ ಬೇಡ ಅಂತ ಅವರು ಹೇಳಿದ್ರು. ಆದರೂ ಕೂಡ ನಮ್ಮ ಒತ್ತಾಯಕ್ಕೆ ಮಣಿದು ಅವರು ಒಪ್ಕೊಂಡಿದ್ದಾರೆ. ನಾಳೆ ಇರ್ತಾರೆ ಅವರು ಇಲ್ಲಿ. ನಾವು ಅವರ ಗೃಹ ಕಚೇರಿನಲ್ಲಿ, ಇಲ್ಲಿ ಸರ್ಕಾರಿ ಕಚೇರಿನಲ್ಲಿ ನಾಳೆ ಭಾಳ ವಿಜೃಂಭಣೆಯಿಂದ ನಾವು ಅವರ ಜನ್ಮದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರಕಾರ್ಮಿಕ ಮಹಿಳೆಯರು ಮತ್ತು ಪುರುಷರು ಅವರಿಗೆ ಹೊಸ ಬಟ್ಟೆ, ಫುಡ್ ಕಿಟ್ಟನ್ನು ಕೊಡ್ತಾ ಇದ್ದೀವಿ. ಮತ್ತು ಅಲ್ಲಿ ಒಂದು ಕುಮಾರಸ್ವಾಮಿ ಲೇಔಟ್ನಲ್ಲಿ ಒಂದು ಬುದ್ಧಿಮಾಂದ್ಯ ಮಕ್ಕಳು ಶಾಲೆ ಇದೆ. ಅಲ್ಲೊಂದು ಸುಮಾರು 100-150 ಮಕ್ಕಳಿದ್ದಾರೆ. ಭಾಳ ಚಿಕ್ಕ ಚಿಕ್ಕ ಮಕ್ಕಳು, ಆ ಥರದ್ದೆಲ್ಲನೂ ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಸಾಹೇಬ್ರ ಹೆಸರಿನಲ್ಲಿ ಅವ್ರ ಹುಟ್ಟುಹಬ್ಬದ ದಿವಸ ನಾಳೆ ಅಲ್ಲಿ ಹಣ್ಣು ಹಂಪಲ ಎಲ್ಲನೂ ವಿತರಣೆ ಮಾಡುವಂಥ ಕೆಲಸ ಮಾಡ್ತೀವಿ. ಎಲ್ಲ ಅಭಿಮಾನಿಗಳು ಸಂಭ್ರಮಾಚರಣೆ ಮಾಡಿ ಈ ಸಂದರ್ಭದಲ್ಲಿ ಬಾಬಾ ಸಾಹೇಬರು, ಭಗವಾನ್ ಬುದ್ಧರು ನಮ್ಮ ಸಾಹೇಬರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಉನ್ನತ ಅಧಿಕಾರಗಳು ಸಿಗಲಿ ಅಂತ ಆಶಿಸ್ತಾ ಇವತ್ತು ಸಂದರ್ಭಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಮಹದೇವಪ್ಪ ಸಾಹೇಬರ ಅಭಿಮಾನಿಗಳು, ಬಾಬಾ ಸಾಹೇಬರ ಅನುಯಾಯಿಗಳು ನಾಳೆ ಬಂದು ಇಲ್ಲಿ ಭಾಳ ಸಂತೋಷವಾಗಿ ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ.
ಓಕೆ ಸರ್, ನಿಮ್ಮ ಫುಲ್ ನೇಮ್ ಹೇಳಿ ಸರ್.
ನನ್ನ ಹೆಸರು ಜೈಕಾಂತ್ ಚಾಲುಕ್ಯ ಅಂತೇಳಿ, ಕರ್ನಾಟಕ ರಾಜ್ಯ ಸಂವಿಧಾನ ಬಳಗ ಅಧ್ಯಕ್ಷರು.
ಇದ್ಯಾರ್ದು?
ಮಾಡು, ಆಮೇಲೆ ಒಂದು 10 ನಿಮಿಷ ಬಿಟ್ಟ. ಅವೆಲ್ಲ ಸ್ಟಿಲ್ ಬೇಕು. ಮುಂದಿನ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳು.
ಆಯ್ತು ಆಯ್ತು.
ಅದೆಲ್ಲ ಪೊಲಿಟಿಕಲ್ ಗೊತ್ತಿದ್ರೆ. ಇರಲಿ, ಫಸ್ಟ್ ತುಂಬಾ ಉದ್ದಕ್ಕೆ.
ಗೊತ್ತು ಗೊತ್ತು, ಇರೋರಿಗೆಲ್ಲ ಗೊತ್ತು. ಏನು ಹೇಳೋದಿಲ್ಲ, ಏನು ಯಾರು ಹೇಳಿದ್ರೆ ಕೇಳುವಂಥವ್ರಿಗೆ ಹೇಳ್ಬೋದು. ಅಲ್ಲ, ನೀವು ಇವತ್ತು ಯಾಕೆ ಕುತ್ಕೊಂಡಿದ್ದೀರಿ? ಒಂದು ದಿವಸ ಗ್ರ್ಯಾಂಡಾಗಿ ಮಾಡುವಂತೆ ನಾಮಕಾವಸ್ತೆ ಫೋಟೋ ಮಡಗಿದ್ದು.